ಈ ಬ್ಯೂಟಿಫುಲ್ ಆಗಿರೋ ಜ್ಯುವೆಲ್ರಿ ಸೆಟ್ಗೆ ನಾನು ಎಷ್ಟು ಕೊಟ್ಟೆ ಅನ್ನೋದನ್ನು ಒಂದು ಸ್ಕ್ರೀನ್ಶಾಟ್ನ ತೆಗೆದು ವಿಡಿಯೋ ಮಿಡಲಲ್ಲಿ ಎಲ್ಲಾದರೂ ಒಂದು ಕಡೆ ಪೋಸ್ಟ್ ಮಾಡಿರ್ತೀನಿ. ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಇವಾಗ ನೋಡ್ತಿರೋ ಈ ಜ್ಯುವೆಲ್ರಿ ಸೆಟ್ನ ನಾನು ಮೀಶೋಯಿಂದ ತರಿಸಿರೋದು. ಅಫ್ಕೋರ್ಸ್ ನಿಮಗೆ ಥಂಬ್ನೇಲಲ್ಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ. And this is my first jewellery set from Meesho. ಏಂತಕ್ಕೆ ಅಂದರೆ ನಾನು ಹೊರಗಡೆ ಆಫ್ ಸ್ಟೋರ್ಗಳಲ್ಲಿ ಈ ರೀತಿ ಜ್ಯುವೆಲ್ರಿ ಸೆಟ್ನ ನೋಡಿದಾಗೆಲ್ಲ ನನಗೆ ಡಿಸೈನ್ ಇಷ್ಟ ಆದರೆ ಫಿನಿಶಿಂಗ್ ಇಷ್ಟ ಆಗ್ತಿರ್ಲಿಲ್ಲ, ಫಿನಿಶಿಂಗ್ ಇಷ್ಟ ಆದರೆ ಡಿಸೈನ್ ಇಷ್ಟ ಆಗ್ತಿರ್ಲಿಲ್ಲ, ಎರಡು ಇಷ್ಟ ಆದಾಗ ರೇಟೇ ಇಷ್ಟ ಆಗ್ತಿರ್ಲಿಲ್ಲ. ಅಂದರೆ ಇದಕ್ಕೆ ಇಷ್ಟೊಂದು ಕೊಡಬೇಕಾ, ಇಷ್ಟೊಂದು ಕಾಸ್ಟ್ಲಿನಾ ಅಂತ ಅನ್ನಿಸ್ತಿತ್ತು. ಅಫ್ಕೋರ್ಸ್ ನನಗೆ ಗೊತ್ತಿತ್ತು ಮೀಶೋದಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಸಿಗುತ್ತೆ, ಜ್ಯುವೆಲ್ರಿ ಸೆಟ್ ತುಂಬ ಕಡಿಮೆಗೆ ಸಿಗುತ್ತೆ ಅಂತೆಲ್ಲ ಗೊತ್ತಿತ್ತು. ಬಟ್ ನಾನು ಯಾವತ್ತೂ ಪರ್ಚೇಸೇ ಮಾಡಿರಲಿಲ್ಲ. ನನಗೊಂದು ಡೌಟ್ ಇತ್ತು, ಹೆಂಗೆ ಬರುತ್ತೋ ಏನೋ ಅಂತ. ಆದರೆ ನಾನು ಇದನ್ನು ಓಪನ್ ಮಾಡಿ ನೋಡಿದ್ಮೇಲೆ ಫುಲ್ ಸರ್ಪ್ರೈಸ್. ಯಾಕಂದರೆ ಇದರಲ್ಲಿ ಸಣ್ಣ ಸಣ್ಣ ಮೈನ್ಯೂಟ್ ಥಿಂಗ್ಸ್ನೆಲ್ಲ ಎಷ್ಟು ಡಿಟೇಲಿಂಗ್ ಆಗಿ ಅವ್ರು ವರ್ಕ್ ಮಾಡಿದ್ದಾರೆ ಅಂದರೆ ನೀವೇ ನೋಡ್ತಿರ್ಬೋದು. ಆ ಮುದ್ದಾದ ಲಕ್ಷ್ಮಿ ಮಧ್ಯದಲ್ಲಿ ಆ ಕಡೆ ಈ ಕಡೆ ಎರಡು ಆನೆ, ನವಿಲು, ಹಾಗೆಯೇ ಆ ಪರ್ಲನ್ನು ಜೋಡಿಸಿರೋ ರೀತಿ, ಆ ಕಲರ್ ಕಾಂಬಿನೇಷನ್ ಎಲ್ಲನೂ ಸಖತ್ತಾಗಿದೆ. 10 on 10 ಅಂತಲೇ ಹೇಳ್ಬೋದು. ಹಾಗೆಯೇ ಅದಕ್ಕೆ ಚೈನ್ ಕೊಟ್ಟಿದ್ದಾರೆ, ಅದರಲ್ಲೂ 4 ಎಳೆ ಇರೋ ಚೈನ್ನ ಕೊಟ್ಟಿದ್ದಾರೆ. ಸಖತ್ತಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನಂಬಲ್ಲ, ನಾನು ಇದಕ್ಕೆ 400 ಸಮಥಿಂಗ್ ಅಷ್ಟೇ ಕೊಟ್ಟಿರೋದು. ಇವಾಗ ನಾನು ನೋಡೋದಕ್ಕೆ ಹೋದರೆ ಅದು 600 ಸಮಥಿಂಗ್ ಆಗಿದೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಅಥವಾ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ, ಯಾವುದಾದ್ರೂ ಒಂದು ಐಟಮ್ ನನಗಿಷ್ಟ ಆದರೆ ಅದನ್ನು ಫಸ್ಟ್ ನಾನು ವಿಶ್ ಲಿಸ್ಟ್ ಮಾಡ್ತೀನಿ. ಡೈಲಿ ಹೋಗಿ ರೇಟ್ನ ಚೆಕ್ ಮಾಡ್ತಾ ಇರ್ತೀನಿ. ಹಾಗೆಯೇ ಮೇಯ್ನಾಗಿ ಆಫರ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ನನಗೆ ಸ್ವಲ್ಪ ಈ ವಿಷಯದಲ್ಲಿ ಪೇಷನ್ಸ್ ಜಾಸ್ತಿ ಆಯಿತಾ, ಅದಕ್ಕೋಸ್ಕರ ನಾನು ಯಾವುದಾದ್ರೂ ಆಫರ್ ಬರಲಿ ಅಂತ ವೆಯ್ಟ್ ಮಾಡ್ತೀನಿ. ಇಷ್ಟ ಆಯಿತು ಅಂತ ಸಡನ್ನಾಗಿ ಹೋಗಿ ತಗೊಳ್ಳಲ್ಲ, ತುಂಬ ಚೆಕ್ ಮಾಡ್ತೀನಿ. ಆಮೇಲೆ ಓಕೆ, ಒಂದು ಫೈನ್ ಡೇ ನನಗನ್ಸುತ್ತೆ, ಓಕೆ ಇವಾಗ ನಾನು ಇದನ್ನು ತಗೊಳ್ಳೋದು ವರ್ತ್ ಅಂತ, ಅದನ್ನು ತಗೊತೀನಿ. ಬಟ್ ನನ್ನ ಗೆಸ್ ಕರೆಕ್ಟಾಗಿರುತ್ತೆ, ಚೆನ್ನಾಗಿ ಬಂದಿರುತ್ತೆ, ವರ್ತ್ ಇರುತ್ತೆ, ಮನೇಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನೀವು ನೋಡ್ತಿರ್ಬೋದು, ಈ ಜ್ಯುವೆಲ್ರಿ ಜೊತೆಗೆ 2 ಇಯರಿಂಗ್ ಕೂಡ ಕೊಟ್ಟಿದ್ದಾರೆ, ಅದು ಸಖತ್ತಾಗಿದೆ. ನೀವು ಎಲ್ಲಾದರೂ ಒಂದು ಕಡೆ ವಿಡಿಯೋನ ಪಾಸ್ ಮಾಡಿ ನೋಡಿ, ನಿಮಗೆಲ್ಲೂ ಸಣ್ಣ ಮಿಸ್ಟೇಕ್ ಕೂಡ ಸಿಗೋದಿಲ್ಲ. ನಾನು ಇದನ್ನು ತಂದಲ್ಲಿಂದ ನೋಡ್ತಾ ಇದ್ದೀನಿ, ನನಗಂತೂ ಇಲ್ಲಿವರೆಗೂ ಒಂದು ಸಣ್ಣ ಮಿಸ್ಟೇಕ್ನು ಫೈಂಡ್ ಮಾಡೋದಕ್ಕಾಗಿಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಈ ಮೀಶೋ ಆ್ಯಪಲ್ಲಿ ನೋಡಿರ್ಬೋದು, ತುಂಬಾ ಕ್ಯಾಟಗರೀಸ್ ಇದೆ. ಅದ್ರ ಜೊತೆಗೆ ಕೆಲವೊಂದು ಪ್ರಾಡಕ್ಟ್ಗಳ ಮೇಲೆ ಮೀಶೋ ಟ್ರಸ್ಟೆಡ್ ಅಂತ ಒಂದು ಲೇಬಲ್ ಇರುತ್ತೆ, ಹಾಗೆಯೇ ಇನ್ನೊಂದು ಗೋಲ್ಡ್ ಅಂತ ಸಪ್ರೇಟ್ ಸೆಕ್ಷನ್ ಇರುತ್ತೆ. ಈ ರೀತಿ ಲೇಬಲ್ ಇರೋ ಪ್ರಾಡಕ್ಟ್ಗಳನ್ನು ನಾವು ತಗೊಂಡ್ರೆ ಆಲ್ಮೋಸ್ಟ್ ಅದು ಚೆನ್ನಾಗೇ ಬಂದಿರುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್. ನಿಮಗೂ ಏನಾದರೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಬ್ಯೂಟಿಫುಲ್ ಆಗಿರೋ ಜ್ಯುವೆಲ್ರಿ ಸೆಟ್ ನಿಮಗೆ ಇಷ್ಟ ಆಗಿದ್ದರೆ ಪ್ರಾಡಕ್ಟ್ ಕೋಡ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು.